Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 14. ಸಿಲಿಂಡರ್ ರೆಗ್ಯುಲೇಟರ್ ಆಫ್ ಆಗಿದ್ದರೂ ಸಹ ಸ್ಫೋಟವಾಗಿ ಕ್ಷಣ ಮಾತ್ರದಲ್ಲಿ ಇಡೀ ಅಡುಗೆ ಮನೆ ಬೆಂಕಿಗಾಹುತಿಯಾಗಿತ್ತು. ಕರೆಂಟ್ ಹರಿಯುವ ಫ್ರಿಡ್ಜ್ ಬೆಂಕಿ ತಗುಲಿ ಇನ್ನೊಂದಷ್ಟು ಅವಘಡಗಳಿಗೆ ದಾರಿ ಮಾಡಿಕೊಡುವ ಮೊದಲು ರಮಣ್ ಮೇನ್ ಸ್ವಿಚ್ ಆಫ್ ಮಾಡಿ ಅಗ್ನಿಶಾಮಕದವರಿಗೆ ಕರೆ ಮಾಡುತ್ತಿದ್ದರೆ ರಾಧಾ ಅಗ್ನಿದೇವ ಕಿರು ನಾಲಿಗೆ ಚಾಚಿ ಆಹುತಿ ಪಡೆಯುತ್ತಿದ್ದ ಮನೆಯೊಳಕ್ಕೆ ಹುಚ್ಚಿಯ ಹಾಗೆ ಓಡಿದಳು. ಶಬ್ದವಾದಾಗಲೇ ಬಾಂಬು ಬಿತ್ತು ಎಂದು ಹೊರಗೆ ಓಡಿದ್ದ ಚಿಕ್ಕ ದೂರದಲ್ಲೇ ನಿಂತು ಬೆಂಕಿ ಧಗಧಗಿಸುವುದನ್ನು ನೋಡುತ್ತಿದ್ದವ ಅಯ್ಯೋ ಅಕ್ಕ ಒಳಗೆ ಹೋಗ್ತಾವ್ರೆ ಎಂದು ಅರಚಿಕೊಂಡಾಗ ರಮಣ್ ತಿರುಗಿ ನೋಡುವಷ್ಟರಲ್ಲಿ ರಾಧಾ ಮನೆಯೊಳಗೆ ಸೇರಿಯಾಗಿತ್ತು. ಅಡುಗೆ ಮನೆ ಬಿಟ್ಟು ಮತ್ತೆಲ್ಲೂ ಬೆಂಕಿ ಹರಡಿರಲಿಲ್ಲ. ಆದರೆ ದಟ್ಟ ಹೊಗೆ ಮತ್ತು ಶಾಖದಿಂದ ಮನೆಯೊಳಗಿದ್ದವರು ಬೆಂದು ಹೋಗುವಂತಿತ್ತು. ಎಷ್ಟೋ ತೆಳ್ಳನೆಯ ಪ್ಲಾಸ್ಟಿಕ್ ವಸ್ತುಗಳು ಕರಗಿ ಹೋಗಿದ್ದವು. ಇಡೀ ಹೊಗೆ ಇಡೀ ಮನೆಯಾವರಿಸಿದ್ದರಿಂದ ಎಲ್ಲವೂ ಮಬ್ಬು ಮಬ್ಬಾಗಿ ಕಾಣಿಸುತ್ತಿತ್ತು. ಒಳಗೆ ಹೋದ ತಡಮಾಡದೆ ಏನನ್ನೋ ಹುಡುಕಿ ಅದನ್ನು ಕೈಯಲ್ಲಿಡಿದು ಹೊರಬರುವಷ್ಟರಲ್ಲಿ ಅವಳು ಉಸಿರುಗಟ್ಟಿ ಪ್ರಜ್ಞೆ ತಪ್ಪುವ ಸ್ಥಿತಿಯಲ್ಲಿದ್ದಳು. ದಟ್ಟ ಹೊಗೆಯ ಮಧ್ಯದಿಂದ ಓಲಾಡುತ್ತಲೇ ಹೊರಬರಲು ಯತ್ನಿಸುತ್ತಿದ್ದ ರಾಧಾ ಸರಿಯಾಗಿ ಉಸಿರಾಡಲೂ ಆಗದೆ ಅಲ್ಲೇ ಜ್ಞಾನ ತಪ್ಪಿ ಬಿದ್ದಿದ್ದಳು. ಅವಳು ನೆಲ ಸೋಕದಂತೆ ಕಾಪಾಡಿಕೊಂಡಿದ್ದು ರಮಣನ ಬಾಹುಗಳು. ಅವನಿಗೂ ಕೂಡ ಉಸಿರಾಡಲು ತೊಂದರೆಯಾಗುತ್ತಿತ್ತು. ಕೆಮ್ಮುತ್ತಲೇ ಅವಳನ್ನೆತ್ತಿಕೊಂಡು ಹೊರಗೆ ಬಂದು ಪಕ್ಕದ ಮನೆಯಲ್ಲಿ ಮಲಗಿಸಿದ್ದ. ಅವಳಿಗೆ ಪ್ರಜ್ಞೆ ಇದ್ದಿದ್ದರೆ ಎರಡು ಬಾರಿಸಿಯೇ ಬಿಡುತ್ತಿದ್ದನೇನೋ, ಅಷ್ಟರ ಮಟ್ಟಿಗೆ ಅವನಿಗೆ ಅವಳಲ್ಲಿ ಕೋಪ ಬಂದಿತ್ತು. ಆತಂಕ ಹೊರಸೂಸುತ್ತಿದ್ದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಾ ಕುಳಿತವ 10 ನಿಮಿಷಗಳ ನಂತರ ರಾಧಾ ಕೆಮ್ಮುತ್ತಲೇ ಕಣ್ಣು ತೆರೆದಾಗ ರಮಣ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಪ್ರಜ್ಞೆ ಬಂದಿದ್ದೇ ಅವಳ ಮೊದಲ ಪ್ರಶ್ನೆ ನಿಮಗೇನೂ ಆಗಿಲ್ಲ ತಾನೇ ಎಂದಾಗ ಅವಳಿಗೆ ಎಚ್ಚರ ಆದ ಮೇಲೆ ಹುಗಿದು ಉಪ್ಪಿನಕಾಯಿ ಹಾಕಬೇಕು ಎಂದು ಕಾಯುತ್ತಿದ್ದವನ ಕೋಪವೆಲ್ಲ ಪಟ್ಟನೆ ಇಳಿದು ಹೋಗಿತ್ತು. ನಿನಗೆ ಬುದ್ಧಿ ಕೆಟ್ಟಿದೆಯಾ ಅಥವಾ ಆ ದೇವರು ನಿನ್ನ ತಲೆಯಲ್ಲಿ ಬುದ್ಧಿ ಅನ್ನೋದನ್ನೇ ಇಟ್ಟಿಲ್ವಾ? ಅಥವಾ ನಿನ್ನನ್ನು ನೀನು ರಜನಿಕಾಂತ್ ಅಂದ್ಕೊಂಡಿದ್ದೀಯಾ? ಬೆಂಕಿ ಹೊಗೆಯ ಮಧ್ಯೆ ಓಡಿ ಹೋಗುವಂಥದ್ದೇನಿತ್ತು ಅಂತ ಗದರಿದನು. ಅಷ್ಟು ಹೊತ್ತಿನವರೆಗೂ ಕಟ್ಟಿಟ್ಟ ಮುಷ್ಟಿ ನಿಧಾನವಾಗಿ ತೆಗೆದಿದ್ದಳು. ಅದರಲ್ಲಿದ್ದದ್ದು ಉಂಗುರ. ಅವಳತ್ತೆ ಅರುಂಧತಿ ಕೊಟ್ಟಿದ್ದು. ಬೆಳಿಗ್ಗೆ ಗಿಡ ನೆಡುವಾಗ ತೆಗೆದಿಟ್ಟಿದ್ದೆ. ಮೊದಲೇ ಲೂಸು, ಮಣ್ಣಲ್ಲಿ ಬಿದ್ದು ಹೋದ್ರೆ ಅಂತ ಅಂದಳು. ನಿನ್ನ ಹಾಗೆ ಆ ಉಂಗುರವು ಲೂಸು ಅಂದ.
ಇದು ಅತ್ತೆಗೆ ಮಾವ ಕೊಟ್ಟ ಉಂಗುರವಂತೆ. ತನ್ನ ಬಳಿ ಇದ್ದರೆ ಅವರ ನೆನಪು ಕಾಡುತ್ತೆ ಅಂತ ನನಗೆ ಕೊಟ್ಟಿದ್ದರು. ಕಣ್ಣಿಗೆ ಕಾಣಿಸುತ್ತಲೂ ಇರಬೇಕು, ಆದರೆ ತನ್ನ ಹತ್ತಿರ ಇರಬಾರದು ಅಂತಲೋ ಏನೋ. ಇದು ಅವರ ಪ್ರೇಮದ ಪ್ರತೀಕ. ನನ್ನ ಮೇಲೆ ಪ್ರೀತಿ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಈ ಉಂಗುರಕ್ಕೇನಾದರೂ ಆದರೆ ಅವರಿಗೆ ಮುಖ ತೋರಿಸೋಕೆ ಆಗ್ತಾ ಇರಲಿಲ್ಲ. ಮಾವ ಅಂತೂ ಇಲ್ಲ, ಈ ಉಂಗುರನಾದರೂ ಇರಲಿ ಎಂದು ಭಾವುಕಳಾಗಿ ಉಂಗುರವನ್ನೇ ನೋಡುತ್ತಾ ಹೇಳಿದಾಗ ರಮಣ್ ಸುಮ್ಮನಾಗಿದ್ದ. ರಾಧಾಗೆ ಮತ್ತೇನೂ ತೊಂದರೆಯಾಗಿರಲಿಲ್ಲ. ಆರಾಮವಾಗಿ ಎದ್ದು ಓಡಾಡುತ್ತಿದ್ದಳು. ಅಗ್ನಿಶಾಮಕ ದಳ ಬೆಂಕಿ ಆರಿಸುವ ಕಾರ್ಯದಲ್ಲಿ ಮಗ್ನವಾಗಿತ್ತು. ಅಡುಗೆ ಮನೆಯ ಕಿಟಕಿಯ ಮುಖಾಂತರ ನೀರು ಹಾಯಿಸಿ ಬೆಂಕಿ ನಂದಿಸಲಾಗುತ್ತಿತ್ತು. ನರಸಿಂಹಯ್ಯ ತಾವೇ ಬಂದು, ಇನ್ನು ಇಲ್ಲಿ ಇರೋದು ಬೇಡ, ನಂದನವನಕ್ಕೆ ಬನ್ನಿ, ಉಳಿದಿದ್ದು ಆಮೇಲೆ ನೋಡೋಣ ಎಂದು ಹೇಳಿ ಅವರಿಬ್ಬರನ್ನೂ ಕರೆದುಕೊಂಡು ಹೋಗಿದ್ದರು. ಬೆಂಕಿ ಆರಿಸಿದರೂ ಶಾಖ ಅಷ್ಟು ಬೇಗ ಕಡಿಮೆಯಾಗಿರುವುದಿಲ್ಲ. ಅದಕ್ಕೆ ಉಪಯೋಗಿಸಿದ ನೀರು ಸಹ ಬಿಸಿಯಾಗಿರುತ್ತದೆ. ಹಾಗಾಗಿ ಸಂಜೆಯವರೆಗೂ ನಂದನವನದಲ್ಲೇ ಇದ್ದು ಬೆಂಕಿಯ ಬೇಗೆ ಕಡಿಮೆಯಾಗಿದ್ದೇ ಉಳಿದ ಸಾಮಾನುಗಳನ್ನು ತರಲು ರಮಣ್ ಹೊರಟಿದ್ದ. ಬೇಡವೆಂದರೂ ಕೇಳದೆ ರಾಧಾ ತಾನು ಹೊರಟಿದ್ದಳು. ರಮಣ್ ಉಳಿದ ಸಾಮಾನೆಲ್ಲ ಗಾಡಿಗೆ ತುಂಬಿಸುತ್ತಿದ್ದರೆ ರಾಧಾ ಜೇಮ್ಸ್ ಬಾಂಡ್ ಆತ್ಮ ಆವಾಹನೆ ಆದವರ ಹಾಗೆ ಮನೆಯ ಸುತ್ತ ಎಲ್ಲವನ್ನೂ ಪರೀಕ್ಷೆಗಣ್ಣಿನಲ್ಲಿ ನೋಡುತ್ತಾ ಓಡಾಡುತ್ತಿದ್ದಳು. ಹೀಗೆಯೇ ಹೊರಗೆ ಅಡುಗೆ ಮನೆಯ ಕಿಟಕಿಯ ಬಳಿಯ ಪ್ಯಾಸೇಜಿನಲ್ಲಿ ಓಡಾಡುತ್ತಿದ್ದವಳ ಚಪ್ಪಲಿ ಅಡಿಯಲ್ಲಿ ಏನೋ ಸಿಲುಕಿ ಹಾಕಿಕೊಂಡಿತ್ತು. ಬಗ್ಗಿ ಎತ್ತಿಕೊಂಡಾಗ ಏನು ನಡೆದಿರಬಹುದೆಂಬ ಕಲ್ಪನೆ ಸಣ್ಣದಾಗಿ ಸಿಕ್ಕಿತ್ತು. ತಡಮಾಡದೆ ಹಿತ್ತಲಿನ ಕಡೆ ಹೋಗಿದ್ದಳು. ಮನೆಯೊಳಗೆ ತೆರಳಲು ಹಿಂಬದಿಯ ಬಾಗಿಲು ಬಿಟ್ಟರೆ ಮತ್ತೇನೂ ಇರುವಂಥ ಹಿತ್ತಲಲ್ಲ. ಬಿಟ್ಟರೆ ಹಿಂಬದಿಯ ತಂತಿ ಬೇಲಿ. ಅಲ್ಲಿ ಮತ್ತೇನೋ ಸಿಕ್ಕಿತು. ಸಾಮಾನೆಲ್ಲ ದೊಡ್ಡ ಗಾಡಿಗೆ ತುಂಬಿಸಿ ಕಳುಹಿಸಿ ರಿಕ್ಷಾ ಹತ್ತಿ ನಂದನವನಕ್ಕೆ ಬಂದ ಮೇಲೆ ಸರಿಯಾದ ಸಮಯ ನೋಡಿ ರಾಧಾ ರಮಣ್ಣೆದುರು ಅಡುಗೆ ಮನೆಯ ಕಿಟಕಿಯ ಹೊರಗೆ ಸಿಕ್ಕ ವಸ್ತುವನ್ನು ಅವನೆದುರು ಇಟ್ಟಿದ್ದಳು. ನೀರಿನಲ್ಲಿ ನೆನೆದು ಸ್ವಲ್ಪವೇ ಮುದ್ದೆಯಾದ ಬೆಂಕಿಪೊಟ್ಟಣ. ರಮಣ್ಗೆ ಅಚ್ಚರಿಯಾಗಿತ್ತು. ಬೆಂಕಿಪೊಟ್ಟಣ ಎಂದು ಅದನ್ನು ಕೈಯಲ್ಲಿ ಹಿಡಿದು ಹುತ್ತರಿಸಿದ್ದ. ಇದು ಹೊರಗಡೆ ಹುಲ್ಲಿನ ಮಧ್ಯೆ ಸಿಕ್ತು. ಇದು ಆಕಸ್ಮಿಕವಾಗಿ ಆಗಿದ್ದಲ್ಲ, ಯಾರೋ ಬೇಕಂತಲೇ ಮಾಡಿದ್ದು. ರೆಗ್ಯುಲೇಟರ್ ನೀವು ಆಫ್ ಮಾಡಿದ್ರಿ, ಆದರೂ ಹೇಗೆ ಗ್ಯಾಸ್ ಲೀಕ್ ಆಗೋಕೆ ಸಾಧ್ಯ? ನಮಗೆ ಅಡುಗೆ ಮನೆಯ ಬಾಗಿಲು ಹಾಕಿ ಅಭ್ಯಾಸವಿಲ್ಲ. ಆದರೆ ನಾನು ಉಂಗುರ ತರಲು ಒಳಗೆ ಹೋದಾಗ ಅಡುಗೆ ಮನೆಯ ಬಾಗಿಲು ಸಹ ಹಾಕಿಕೊಂಡ ಹಾಗಿತ್ತು. ಅರ್ಧ ಬಾಗಿಲು ಬೆಂಕಿ ತಗುಲಿ ಉದುರಿ ಬಿದ್ದು ಹೋಗಿತ್ತು. ನಾನು ಆಗ ಜಾಸ್ತಿ ಯೋಚನೆ ಮಾಡಲಿಲ್ಲ. ಆದರೆ ಈಗ ಎಲ್ಲವೂ ಲೆಕ್ಕಕ್ಕೆ ಸಿಗ್ತಾ ಇದೆ. ಹಿತ್ತಲ ಬೇಲಿಗೆ ಈ ಬಟ್ಟೆಯ ಚೂರು ಸಿಕ್ಕಿಕೊಂಡಿತ್ತು.
ಯಾರೋ ಬೆಂಕಿ ಕಡ್ಡಿ ಗೀರಿ ಗಾಬರಿಯಲ್ಲಿ ಪೊಟ್ಟಣವನ್ನು ಅಲ್ಲೇ ಎಸೆದು ಹೋಗಿದ್ದಾರೆ. ಬೇಲಿ ದಾಟುವಾಗ ಬಟ್ಟೆ ಹರಿದು ಚೂರೊಂದು ತಂತಿಗೆ ಸಿಕ್ಕಿಕೊಂಡಿದೆ ಎಂದಳು. ಇಷ್ಟು ಇಟ್ಕೊಂಡು ಹೇಗೆ ಕಂಡಿಡಿಯೋದು ಅಂತ ರಮಣ್ ಯೋಚನೆಗೆ ಬಿದ್ದಿದ್ದ. ರಾಧಾಳ ಚುರುಕು ತಲೆ ಅದಾಗಲೇ ಕೆಲಸ ಶುರು ಮಾಡಿಬಿಟ್ಟಿತ್ತು. ಇದೆಲ್ಲದರ ಮಧ್ಯೆ ರಾಧಾ ಅರುಂಧತಿಗೆ ಉಂಗುರ ವಾಪಸ್ ಕೊಡಲು ಹೋಗಿ ಬೈಸಿಕೊಂಡಿದ್ದಳು. ಇದನ್ನ ನನ್ನಿಂದ ಕಾಪಾಡಿಕೊಳ್ಳೋಕೆ ಆಗೋದಿಲ್ವೋ ಏನೋ ಅನ್ನಿಸ್ತಿದೆ ಅತ್ತೆ, ನೀವೇ ಇಟ್ಕೊಳ್ಳಿ. ನನ್ನಿಂದಾಗಿ ಇದು ಕಳೆದು ಹೋದರೆ ನನ್ನನ್ನು ನಾನು ಯಾವತ್ತೂ ಕ್ಷಮಿಸಿಕೊಳ್ಳೋದಿಲ್ಲ ಅಂದಳು. ಅರುಂಧತಿ ಬಹಳ ಸೀರಿಯಸ್ ಆಗಿಯೇ ನಿನ್ನ ಬಳಿ ಇರಲಿ ಇದು ಎಂದು ಉಂಗುರವನ್ನು ರಮಣ್ ಕೈಗಿಟ್ಟು ಬಿಟ್ಟಿದ್ದರು. ಮೀನಾ ಮೇಷ ಎಣಿಸುತ್ತಲೇ ಬೆರಳಿಗೆ ಹಾಕಿಕೊಂಡಿದ್ದ. ರಾಧಾ ಬೆರಳಿಗೆ ಸಡಿಲವಾಗುತ್ತಿದ್ದ ಉಂಗುರ ರಮಣ್ ಬೆರಳನ್ನು ಪಟ್ಟಾಗಿ ಅಪ್ಪಿಕೊಂಡು ಕುಳಿತು ಬಿಟ್ಟಿತ್ತು. ಮರುದಿನ ಬೆಳಗಾಗುತ್ತಲೇ ರಾಧಾ ಕಾಲೇಜಿಗೆ ಚಕ್ಕರ್ ಹೊಡೆದು ಜಲಜಾ ಆಂಟಿ ಮನೆಗೆ ಹೋಗಿದ್ದಳು. ಆಂಟಿ, ನಿಮ್ಮ ಮನೆ ಕೆಲಸದವಳೆಲ್ಲಿ ಎಂದಾಗ, ನಿಮ್ಮ ಮನೆಗೆ ಬೆಂಕಿ ಬಿದ್ದಿದ್ದು ನೋಡಿ ಭಯ ಬಿದ್ದು ಕೆಲಸ ಬಿಟ್ಟು ಬಿಟ್ಟಳು ಮೈಕಳ್ಳಿ ಎಂದಾಗ ರಾಧಾಗೆ ನಿರಾಸೆಯಾಗಿತ್ತು. ಅವಳ ಮನೆಯಲ್ಲಿದೆ ಅಂತನಾದರೂ ಗೊತ್ತಾ ಆಂಟಿ ಅಂದಾಗ, ಇಲ್ಲಮ್ಮ, ಇತ್ತೀಚೆಗೆ ಕೆಲಸಕ್ಕೆ ಸೇರಿದ್ದು. ಈಗ ಅದೇನೋ ಪೊಲೀಸ್ ವೆರಿಫಿಕೇಷನ್ ಆಗಬೇಕಲ್ವಾ, ಅಷ್ಟರಲ್ಲೇ ಬಿಟ್ಟು ಬಿಟ್ಟಳು. ಅವಳ ಅಡ್ರೆಸ್ ಏನೊಂದು ಗೊತ್ತಿಲ್ಲ, ಯಾಕೆ ಅಂದಳು. ಏನಿಲ್ಲ, ನಮ್ಮ ಮನೆಗೆ ಕೆಲಸಕ್ಕೆ ಯಾರಾದರೂ ಬೇಕಿತ್ತು, ಅದಕ್ಕೆ ಕೇಳಿದೆ. ಬರ್ತೀನಿ ಆಂಟಿ ಎಂದು ಸುಳ್ಳು ಹೇಳಿ ಎದ್ದು ಬಂದಿದ್ದಳು. ಅವಳ ಬುದ್ಧಿ ನೀಡಿದ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಎಲ್ಲ ಸುಳಿವನ್ನು ಕಂಡು ಹಿಡಿದು ರಾಧಾಗೆ ನೀಡಿತ್ತು. ಅವಳು ಜಲಜ ಜೊತೆ ಇಂದಿನ ದಿನವಷ್ಟೇ ದಿನಸಿಗೆ ಹೋದಾಗ ಜಲಜ ಬೆಂಕಿಪೊಟ್ಟಣವನ್ನು ಖರೀದಿಸಿದ್ದು ಅವಳ ನೆನಪಿನಲ್ಲಿ ಅಚ್ಚಾಗಿ ಕುಳಿತಿತ್ತು. ಅದೇ ಕಂಪನಿಯ ಬೆಂಕಿಪೊಟ್ಟಣ ಅವಳಿಗೆ ಕಾಲಡಿಯಲ್ಲಿ ಸಿಕ್ಕಿದ್ದು. ಇನ್ನು ಬಟ್ಟೆಯ ಚೂರು, ಅದು ಹೆಂಗಸರು ಮನೆಯಲ್ಲಿ ಉಡುವ ದಿನಬಳಕೆಯ ಸೀರೆಯ ತುಂಡು. ಯಾರೋ ಗಂಡಸಾಗಿದ್ದರೆ ಬೇಲಿಯನ್ನು ಸುಲಭವಾಗಿ ಹಾರಿಬಿಡುತ್ತಿದ್ದರು. ಸೀರೆ ಉಟ್ಟಿದ್ದ ಹೆಣ್ಣಾಗಿದ್ದರಿಂದ ಗಾಬರಿಯಲ್ಲಿ ಬೇಲಿ ದಾಟಲು ಹೋಗಿ ಹಳೆಯ ಸೀರೆ ತುಂಡಾಗಿದ್ದು ಸಹ ಗಮನಕ್ಕೆ ಬರಲಿಲ್ಲ. ಹಿತ್ತಲ ಬಾಗಿಲು ಬೆಳಕಿರುವವರೆಗೂ ಚಿಲಕ ಹಾಕಿಕೊಂಡಿರುವುದಿಲ್ಲ. ಏನಿದ್ದರೂ ಮುಸ್ಸಂಜೆಯ ನಂತರವೇ. ಅಡುಗೆ ಮನೆಯ ಬಾಗಿಲು ಯಾರೂ ಹಾಕುವುದಿಲ್ಲ. ಆದರೆ ನಿನ್ನೆ ಇದಕ್ಕೆ ವ್ಯತಿರಿಕ್ತವಾಗಿತ್ತು. ರಾಧಾ ಮನೆಯ ಸುತ್ತು ಹಾಕಿದಾಗ ಗಮನಿಸಿದ್ದು ಹಿತ್ತಲ ಬಾಗಿಲು ತೆರೆದೇ ಇತ್ತು. ಅಡುಗೆ ಮನೆಯ ಬಾಗಿಲು ಹಾಕಿತ್ತು. ಹಿತ್ತಲ ಬಾಗಿಲು ತಳ್ಳಿದರೆ ತೆಗೆದುಕೊಳ್ಳುತ್ತಿತ್ತು. ಅಲ್ಲಿಂದ ಮನೆಯೊಳಕ್ಕೆ ಬಂದವರು ಸಿಲಿಂಡರ್ ರೆಗ್ಯುಲೇಟರ್ ಆನ್ ಮಾಡಿ ಜಾಸ್ತಿ ಗಾಳಿ ಓಡಾಡದಿರಲೆಂದು ಅಡುಗೆ ಮನೆಯ ಬಾಗಿಲು ಕಿಟಕಿ ಮುಚ್ಚಿ ಗ್ಯಾಸ್ ಅಡುಗೆ ಮನೆಯಲ್ಲಿ ಸೇರುವಂತೆ ಮಾಡಿದ್ದಾರೆ. ನಂತರ ಹೊರಗಡೆಯ ಪ್ಯಾಸೇಜಿಗೆ ಬಂದು ಸ್ವಲ್ಪವೇ ಕಿಟಕಿ ತೆಗೆದು ಕಡ್ಡಿಗೀರಿ ಢಂ ಎಂದಿದ್ದೇ ಪೊಟ್ಟಣ ಅಲ್ಲೇ ಬಿಟ್ಟು ಓಡಿದ್ದಾರೆ. ಜಲಜ ಆಂಟಿಯ ಮೇಲೆ ಅನುಮಾನ ಬರುವಂತಿರಲಿಲ್ಲ. ಏಕೆಂದರೆ ಅವರು ನಿನ್ನೆ ತನ್ನ ಜೊತೆಯೇ ಮಾತನಾಡ್ತಾ ಇದ್ದಿದ್ದು. ರಮಣ್, ಚಿಕ್ಕ ಸಹ ಅಲ್ಲೇ ಇದ್ದರು. ಯಾರೋ ಹಿತ್ತಲ ಕಡೆ ಇಲ್ಲದೇ ಇರೋ ಸಮಯ ನೋಡಿ ಮಾಡಿರೋದು. ಅಂದರೆ ಇದು ಜೀವ ತೆಗೆಯೋಕೆ ಮಾಡಿದ ಕೆಲಸವಲ್ಲ, ಕೇವಲ ಹೆದರಿಸೋಕೆ. ಇದೆಲ್ಲ ಯಾರಿಗಿಷ್ಟು ಸರಿಯಾಗಿ ಗೊತ್ತಿರಲು ಸಾಧ್ಯ? ಸುಮಾರು ದಿನಗಳಿಂದ ನಮ್ಮ ಸುತ್ತಮುತ್ತಲಿದ್ದು ಗಮನಿಸುತ್ತಿದ್ದವರೇ ಮಾಡಿದ್ದು ಎಂದು ರಾಧಾ ಫಿಕ್ಸ್ ಆಗಿದ್ದಳು. ಅದು ಅಲ್ಲದೆ ಇವತ್ತೇ ಯಾಕೆ ಆ ಕೆಲಸದ ಹೆಂಗಸು ಕೆಲಸ ಬಿಡಬೇಕಿತ್ತು? ಏನಾದರೂ ಇರಲಿ, ಇದರ ಹಿಂದೆ ಬೇರೆ ಯಾರೋ ಇದ್ದಾರೆ. ಮಾಡಿಸಿದ್ದು ಮಾತ್ರ ಇವಳ ಮುಖಾಂತರ. ಅವಳ ಅಡ್ರೆಸ್ ಬೇರೆ ಇಲ್ಲ. ಛೆ, ಹೇಗೆ ಕಂಡುಹಿಡಿಯುವುದು ಎಂದು ತಲೆ ಕೆಡಿಸಿಕೊಂಡಿದ್ದಳು. ಈ ಪತ್ತೆದಾರಿಕೆಯನ್ನು ಅಲ್ಲಿಯೇ ಬಿಡದೆ ಬೇರೆ ದಾರಿ ಇರಲಿಲ್ಲ. ಆಕೆ ರಮಣ್ಗೆ ಬಿಟ್ಟು ಮನೆಯಲ್ಲಿ ಇನ್ಯಾರಿಗೂ ಹೇಳಿರಲಿಲ್ಲ. ಇಷ್ಟೆಲ್ಲ ಆಗುತ್ತಿರುವುದರಿಂದ ತಾವು ಇಲ್ಲೇ ಇದ್ದರೆ ನಂದನವನದವರ ಜೀವಕ್ಕೂ ಅಪಾಯವಾಗುವ ಸಾಧ್ಯತೆ ಇದೆ ಎಂದೆನಿಸಿ ಬೇರೆ ಮನೆ ಮಾಡುವ ಹಠ ಹಿಡಿದಾಗ ಹೆಮ್ಮೆಯ ಅಳಿಯ ಮನೆ ಅಳಿಯನಾಗಲು ಇಚ್ಛಿಸದೆ ರಮಣನು ಒಪ್ಪಿಗೆ ಇಟ್ಟಿದ್ದ. ಈ ಬಾರಿ ಬಾಡಿಗೆ ಮನೆಯತ್ತ ಒಲವು ತೋರದೆ ತಾನೇ ಕೂಡಿಟ್ಟ ಹಣ, ಒಳ್ಳೆಯ ಕೆಲಸದಲ್ಲೇ ಇದ್ದ ತಂದೆ ಬಿಟ್ಟು ಹೋದ ಹಣದಿಂದ ತಡಮಾಡದೆ ತೀರಾ ಚಿಕ್ಕದೂ ಅಲ್ಲದ ದೊಡ್ಡದೂ ಅಲ್ಲದ ಎರಡು ಬೆಡ್ರೂಮ್, ವ್ಯವಸ್ಥಿತವಾದ ಹಾಲ್, ಕಿಚನ್, ಕಿಚನ್ ಪಕ್ಕವೇ ಪುಟ್ಟ ಸ್ಟೋರ್ ರೂಮ್, ಸ್ವಲ್ಪ ವಿಶಾಲವಾದ ಅಂಗಳದ ಚಂದದ ಮನೆಯನ್ನು ಖರೀದಿಸಿ ನಾಮಕರಣ, ಗೃಹಪ್ರವೇಶವೂ ಆಗಿತ್ತು. ಗೂಡು. ಜೋಡಿ ಹಕ್ಕಿಗಳು ಕಟ್ಟಿಕೊಂಡ ತಮ್ಮದೇ ಆದ ಪುಟ್ಟ ವಾಸಸ್ಥಾನ. ಆಲೋಕಿಸಿದ ನಂತರ ರಾಧಾ ತಿರುಗಿದ ಅನುಪಮ, ಪಾಯಸ ಮಾಡಿಬಿಟ್ಟರೆ ಚೆನ್ನಾಗಿರುತ್ತೆ, ನೀನೇ ಮಾಡು. ಹೇಗೆ ಮಾಡ್ತೀಯೋ ನೋಡೋಣ ಎಂದಾಗ ರಮಣ್ ಮ್ಯಾಗಿ ಪಾಯಸದ ನೆನಪಾಗಿ ಬಾಯಿ ಬಡಿದುಕೊಂಡಿದ್ದ. ಚಿಕ್ಕ ಪರ್ಮನೆಂಟ್ ಆಗಿ ಗೂಡು ಸೇರಿದ್ದ. ಸ್ಟೋರು ಕೋಣೆಯೇ ಅವನ ಅರಮನೆ. ರಾಧಾ ಅದಾಗಲೇ ಬೇಕಾದಷ್ಟು ದಿನ ಕಾಲೇಜು ತಪ್ಪಿಸಿಕೊಂಡಿದ್ದಳು. ರಮಣ್ ಸಹ ಬಹಳಷ್ಟು ರಜೆ ಹಾಕಿಕೊಂಡು ಕುಳಿತಿದ್ದರಿಂದ ಪಾಠಗಳನ್ನು ಆದಷ್ಟು ಬೇಗ ಮುಗಿಸಲೇಬೇಕಿತ್ತು. ಇದೇ ಗ್ಯಾಪಿನಲ್ಲಿ ಗೂಡು ಸೇರಿದ್ದ ಮತ್ತೊಬ್ಬ ಸದಸ್ಯ ರಾಕೆಟ್. 6-7 ತಿಂಗಳ ಜರ್ಮನ್ ಶೆಫರ್ಡ್ ನಾಯಿಮರಿ. ರಾಧಾಳೇ ನಾಯಿ ಇಲ್ಲದೆ ಇರೋ ಮನೇನೂ ಒಂದು ಮನೇನಾ ಎಂದು ಹಠಕ್ಕೆ ಬಿದ್ದು ತಂದಿದ್ದಳು. ರಾಕೆಟ್ ಟ್ರೈನಿಂಗ್ ಆಗುತ್ತಿದ್ದದ್ದು ರಾಧಾಯಿಂದ. ಅವಳ ಹಾಗೆಯೇ ಚುರುಕು ಚುರುಕಾಗಿ ಕುಣಿದಾಡಿಕೊಂಡಿತ್ತು. ಚಿಕ್ಕ ಹೇಗೂ ಅದಿನ್ನೂ ಸಣ್ಣ ಮರಿಯೆಂದು ಅದರ ಬಾಲ ಕಿವಿ ಎಳೆದು ಕೀಟಲೆ ಮಾಡಿದ್ದ. ಮೊದಲೇ ಕಂಡ ಕಂಡಿದ್ದನ್ನು ಎಳೆಯುವ ಬುದ್ಧಿಯ ನಾಯಿಮರಿ. ಕೋಪದಿಂದ ಅವನ ಪ್ಯಾಂಟ್ ಜಾರಿಸಿಬಿಟ್ಟಿತ್ತು. ಅಂದಿನಿಂದ ರಾಕೆಟ್ ಹಾಗೂ ಚಿಕ್ಕ ಒಂದು ಮಟ್ಟಿಗೆ ವೈರಿಗಳು. ರಾಕೆಟ್ ದಕ್ಷಿಣವಾದರೆ ಚಿಕ್ಕ ಉತ್ತರ ಅನ್ನುವ ಹಾಗಿದ್ದರು. ರಮಣ್ ಯಾವುದೋ ಕೆಲಸವಿದೆ ಎಂದು ಸಿಟಿಗೆ ಹೋದವ ಅಲ್ಲಿಂದ ವಾಪಸ್ಸು ಹೊರಡುವಾಗಲೇ ರಾತ್ರಿ 10 ಗಂಟೆಯಾಗಿ ಹೋಗಿತ್ತು. ನಿರ್ಜನ ಪ್ರದೇಶದಲ್ಲಿ ಬೈಕ್ ಕೆಟ್ಟು ಹೋಗಿ ಬೇರೆ ವಾಹನಗಳು ಸಹ ಸಿಗದೆ ಒದ್ದಾಡಿ ಹೋಗಿದ್ದ. 10:30ರವರೆಗೂ ಧೈರ್ಯದಿಂದ ಇದ್ದವಳು ಸಮಯ ಕಳೆಯುತ್ತಿದ್ದರೂ ಗಂಡ ಬರದೇ ಇದ್ದುದು ನೋಡಿ ಆತಂಕಕ್ಕೊಳಗಾಗಿದ್ದಳು. ಫೋನ್ ಏನಾದರೂ ಬರಬಹುದೇನೋ ಎಂಬ ನಿರೀಕ್ಷೆಯಿಂದ ಸೆಕೆಂಡಿಗೊಮ್ಮೆ ಮೊಬೈಲ್ ನೋಡುತ್ತಿದ್ದಳು. ಅವನಲ್ಲಿ ನೆಟ್ವರ್ಕ್ ಸಿಗದೇ ಇರುವ ಜಾಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆಂದು ಅವಳಿಗೆ ಹೇಗೆ ತಿಳಿಯಬೇಕು? ರಮಣ್ ಅದೃಷ್ಟವೋ ಏನೋ, ಯಾರೋ ಗಾಡಿ ನಿಲ್ಲಿಸಿ ಹತ್ತಿಸಿಕೊಂಡು ಬಂದು ಮನೆಯ ತಿರುವಿನಲ್ಲಿ ಬಿಟ್ಟಿದ್ದರು. ಅಷ್ಟೊತ್ತಿಗಾಗಲೇ ಮಧ್ಯರಾತ್ರಿ 12 ಗಂಟೆ. ಅವನು ಬಂದು ಬಾಗಿಲು ಬೆಲ್ ಒತ್ತುವಷ್ಟರಲ್ಲಿ ರಾಧಾಳೆಯೇ ಬಾಗಿಲು ತೆರೆದಿದ್ದಳು. ಕರಗಂಟೆಯ ಸ್ವಿಚ್ಚತ್ತ ಹೋದ ಅವನ ಕೈ ವಾಪಸ್ ಬಂದಿತ್ತು. ಆ ಕ್ರಾಸಿಂದ ನಡೆದುಕೊಂಡು ಬಂದಿದ್ರಿಂದ ವೆಹಿಕಲ್ ಸದ್ದು ಕೂಡ ಆಗಿಲ್ಲ. ಹೇಗೆ ಗೊತ್ತಾಯ್ತು ನಾನು ಬಂದೆ ಅಂತ? ಅಷ್ಟು ಕರೆಕ್ಟಾಗಿ ಬಾಗಿಲು ತೆರೆದೆಯಲ್ಲ ಎಂದು ಅಚ್ಚರಿ ವ್ಯಕ್ತಪಡಿಸಿದಾಗ. ಅವಳಿಗೂ ಅಚ್ಚರಿಯ ವಿಷಯವೇ. ಗೊತ್ತಿಲ್ಲ, ನೀವು ಬಂದ್ರಿ ಅಂತ ಫೀಲ್ ಆಯ್ತು ಅಂದಳು. ರಾಕೆಟ್ ಗಡದ್ದಾಗಿ ಹಾಲು ಕುಡಿದು ಮಲಗಿಬಿಟ್ಟಿದ್ದ. ಮನೆಯೊಡೆಯನನ್ನು ಕಂಡಿದ್ದೇ ಬಾಲ ಅಲ್ಲಾಡಿಸಿ ವಿಶ್ವಾಸ ತೋರಿದ್ದ. ಚಿಕ್ಕ ಅದಾಗಲೇ ಎರಡು ಕನಸು ಮುಗಿಸಿ ಮೂರನೆಯದಕ್ಕೆ ಲಗ್ಗೆ ಇಟ್ಟಾಗಿತ್ತು. ರಮಣ್ ಸುರಕ್ಷಿತವಾಗಿ ಮನೆ ತಲುಪಿದ್ದಕ್ಕೆ ಸಮಾಧಾನವಾದರೂ ತಡವಾಗುತ್ತದೆ ಎಂದು ಫೋನ್ ಸಹ ಮಾಡದಿದ್ದಕ್ಕೆ ಅಷ್ಟೇ ಅಸಮಾಧಾನ ಸಹ ಆಗಿತ್ತು ರಾಧಾಗೆ. ಆದರೆ ಆ ಹೊತ್ತಿನಲ್ಲೇ ಸುಸ್ತಾಗಿ ಬಂದಿರುತ್ತಾರೆ, ಆ ವೇಳೆ ಬೇರೆ. ಈಗ ಸುಮ್ಮನೆ ಏನೇನೋ ತೆಗೆದು ನೆಮ್ಮದಿ ಹಾಳು ಮಾಡುವುದು ಬೇಡ, ಬೆಳಕು ಹರಿಯಲಿ ಎಂದು ಸುಮ್ಮನಾಗಿದ್ದಳು. ಅದು ರಮಣನಿಗೂ ಗೊತ್ತು, ಬೆಳಿಗ್ಗೆಯೇ ಏನಾದರೊಂದು ಹೊಸ ತರಲೆ ಶುರು ಮಾಡುತ್ತಾಳೆ ಎಂದು. ಬೆಳಗಾಗುತ್ತಲೇ ಅವಳ ಪ್ರಶ್ನೆ ಜಗಳಗಳ ಸುರಿಮಳೆಯಿಂದ ತಪ್ಪಿಸಿಕೊಳ್ಳಲು ರಮಣ್ ಅವಳು ಸ್ನಾನಕ್ಕೆಂದು ಹೋದಾಗ ತಲೆಗೆ ಹಚ್ಚುವ ಎಣ್ಣೆಯನ್ನೆಲ್ಲ ನೆಲಕ್ಕೆ ಸುರಿದು ಅವಳು ಜಾರಿ ಬೀಳುತ್ತಾಳೆ, ಆಮೇಲೆ ಹಲ್ಲು ಮುರ್ಕಿ ರಾಧಾ ಅಂತ ಅಣುಕಿಸಬಹುದು ಎಂದೆಲ್ಲ ಯೋಚಿಸಿಕೊಂಡು ಮನಸ್ಸಿನಲ್ಲಿಯೇ ಮಂಡಿಗೆ ಸವಿಯುತ್ತಿದ್ದನಂತೆ. ನೀರೆರೆದುಕೊಂಡು ಕೂದಲು ಒರೆಸಿಕೊಳ್ಳುತ್ತ ಕೋಣೆಯೊಳಕ್ಕೆ ಎರಡು ಹೆಜ್ಜೆ ಇಟ್ಟವಳು ಸೂಕ್ಷ್ಮಾವತಿ ಮತ್ತೆ ಕೆಲಸ ಮಾಡಿತ್ತು. ತಲೆಗೆ ಹಚ್ಚುವ ಎಣ್ಣೆಯಾಗಿದ್ದರಿಂದ ಕೋಣೆಯ ತುಂಬ ಅದರ ಘಮ ಹರಡಿತ್ತು. ತಾನಂತೂ ಈಗಷ್ಟೇ ತಲೆ ಸ್ನಾನ ಮಾಡಿ ಬಂದಿದ್ದೇನೆ. ಇವರಿಗಂತೂ ತಲೆಗೆ ಎಣ್ಣೆ ಹಚ್ಚಿಕೊಳ್ಳುವ ಅಭ್ಯಾಸವಿಲ್ಲ. ಅದೂ ಅಲ್ಲದೆ ಪೆಕ್ರ ಪೆಕ್ರಾಗಿ ಹಲ್ಲು ಕಿರಿತಾ ಇದ್ದಾರೆ ಅಂದರೆ ಇದೆ, ಇಲ್ಲೇನೋ ಸಮಸ್ಯೆ ಖಂಡಿತ ಇದೆ. ತನ್ನನ್ನು ಬೀಳಿಸುವ ಮಸಲತ್ತೇ?
ಆಗಿದ್ದು ಆಗಿ ಹೋಗಲಿ, ಬೀಳುವುದಾದರೆ ಅವರನ್ನು ಹಿಡಿದುಕೊಂಡೇ ಬೀಳೋದು ಎಂದುಕೊಳ್ಳುತ್ತಲೇ ಬಿದ್ದರೂ ಮಂಚದ ಮೇಲೆ ಬೀಳಬೇಕು ಹಾಗೆ ಹೆಜ್ಜೆ ಇಡುತ್ತಾ ಹೋಗಿ ಎಣ್ಣೆಯ ಮೇಲೆ ಕಾಲಿಟ್ಟು ಪುಸಕ್ಕನೆ ಜಾರಿ ಬಿದ್ದಳು. ಸುಮ್ಮನೆ ಬಿದ್ದಿರಲಿಲ್ಲ, ನಗುತ್ತಾ ನಿಂತಿದ್ದ ರಮಣ್ಣನ್ನು ಎಳೆದುಕೊಂಡೇ ಬಿದ್ದಿದ್ದಳು. ರಾಧಾ ಕೆಳಗೆ, ರಮಣ್ ಅವಳ ಮೇಲೆ ಬಿದ್ದಿದ್ದ. ಒಬ್ಬರ ಮೇಲೊಬ್ಬರು ಬಿದ್ದಿದ್ದಕ್ಕೆ ಅವಳ ಹಣೆ ರಮಣ್ ಹಣೆ ಬಡಿದುಕೊಂಡಿದ್ದವು. ರಾಧಾ, ಇನ್ಮೇಲೆ ಅಡುಗೆ ಎಣ್ಣೆ ಹಾಕಿ, ಇಲ್ಲದಿದ್ದರೆ ನನ್ನಂಥ ಜಾಣರಿಗೆ ಸ್ಮೆಲ್ ಗೊತ್ತಾಗಿ ಬಿಡುತ್ತೆ. ಇಂಥ ನವರಂಗಿ ಆಟವನ್ನು ನಾನೆಷ್ಟು ನೋಡಿಲ್ಲ ಎಂದು ನಾಲಿಗೆ ಚಾಚಿ ಅಣಕಿಸಿ ನಕ್ಕಿದ್ದಳು. ಅವಳು ಯೋಚಿಸಿದ್ದು ಸರಿಯಾಗಿಯೇ ಇತ್ತು. ಇಬ್ಬರೂ ಒಟ್ಟಿಗೆ ಬಿದ್ದಿದ್ದರು ಸಣ್ಣ ಪುಟ್ಟ ಗುಂಡಿಗಲ್ಲ, ಆಳವಾದ ಪ್ರೀತಿಯ ಬಾವಿಗೆ. ಉಸಿರಿಗೆ ಉಸಿರು ಬೆರೆಸುವಷ್ಟು ಸನಿಹದಲ್ಲಿದ್ದಾಗ ಬೆಳದಿಂಗಳು ಚೆಲ್ಲಿದ ಹಾಗೆ ನಕ್ಕ ರಾಧಾಳನ್ನು ಕಣ್ತುಂಬಿಸಿಕೊಂಡವನು ಮೆತ್ತಗೆ ಅವಳ ಗಲ್ಲಕ್ಕೆ ಚುಂಬಿಸಿದ್ದ. ಅವಳ ನಗು ನಿಂತು ಹೋಗಿತ್ತು. ಮುತ್ತುಗಳ ಕ್ಷೇತ್ರವನ್ನು ಅವಳ ಕೆನ್ನೆ ಕಣ್ಣುಗಳವರೆಗೂ ವಿಸ್ತರಿಸಿದ್ದ. ತಾನೇ ಗೆದ್ದೆ ಎಂದು ಬೀಗುತ್ತಿದ್ದವಳು ಅವನ ಪ್ರತಿ ಚುಂಬನಕ್ಕೂ ಮೆಲ್ಲಗೆ ಕಂಪಿಸುತ್ತಾ ಸೋಲಿಗೆ ಶರಣಾಗುತ್ತಿದ್ದಳು. ತಟ್ಟನೆ ಎಚ್ಚೆತ್ತುಕೊಂಡು ಅವಳನ್ನು ಅದೇ ಸ್ಥಿತಿಯಲ್ಲಿ ಬಿಟ್ಟು ಎದ್ದು ಹೋಗಿದ್ದ. ಅವನ ಅನುರಾಗದ ಕುರುಹುಗಳನ್ನು ಸವರಿಕೊಂಡ ಹುಡುಗಿ ನಾಚಿ ನೀರಾಗಿದ್ದಳು. ಆದರೂ ಹಮ್ಮು ಬಿಡಲುಂಟೆ? ಹೇಯ್, ಏನು ಮಾಡಿ ಹೋಗ್ತಿದ್ದೀರಾ ಎಂದು ಕೂಗಿಕೊಂಡಾಗ ರಮಣ್ ಯಾವುದೋ ವೀಕ್ ಮೂಮೆಂಟ್, ಏನಂದುಕೊಳ್ತಾಳೋ ಏನೋ ಎಂದು ಹಣೆ ಸವರಿಕೊಳ್ಳುತ್ತಾ ಹೋಗುತ್ತಿದ್ದವ ತಿರುಗಿ, ಯಾಕೆ ಗೊತ್ತಾಗ್ಲಿಲ್ವಾ, ಮತ್ತೊಮ್ಮೆ ಮಾಡಿ ತೋರಿಸ್ಲಾ ಎಂದು ಅವಳತ್ತಲೇ ಹೆಜ್ಜೆ ಹಾಕಿದಾಗ ಅಲ್ಲಿಂದ ಕಾಲ್ಕಿತ್ತಿದಳು. ಚಿಕ್ಕ ಅಡುಗೆ ಮನೆಯಲ್ಲಿ ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದೆ ಮೈಯೆಲ್ಲ ಒದ್ದೆ ಎಂದು ಹಾಡು ಹೇಳುತ್ತಿದ್ದ. SPB ಅಪ್ಪಿತಪ್ಪಿ ಏನಾದರೂ ಕೇಳಿದರೆ ಎದೆ ಹೊಡೆದುಕೊಂಡು ಸಾಯುವಷ್ಟು ಕೆಟ್ಟದಾಗಿ ಅರಚಿಕೊಳ್ಳುತ್ತಿದ್ದವ ಅಲ್ಲಿಂದಲೇ ಪಾಸಾಗಿ ಹೋಗುತ್ತಿದ್ದ ರಮಣ್ಣನ್ನು ಕಂಡಿದ್ದೇ, ಅಣ್ಣೋ ಇಲ್ಲಿ ಬಾರಣ್ಣೋ ಎಂದು ಕರೆದಿದ್ದ. ಏನೋ? ಆಹಾ, ಇದು ಟೊಮೊಟೊ ಹಣ್ಣು ಅಲ್ವಾ? ಮತ್ತೆ ಅದನ್ನು ಯಾಕೆ ತರಕಾರಿ ಅಂತಾರೆ? ಮಾವಿನ ಹಣ್ಣಿನ ಥರ ಟೊಮೊಟೊ ಹಣ್ಣಿನ ಪಾಯಸ ಯಾಕೆ ಮಾಡೋಕ್ಕಿಲ್ಲ? ಹುಣಸೆ ಹಣ್ಣಿನ ಪಾಯಸ ಯಾಕೆ ಮಾಡೋಕ್ಕಿಲ್ಲ ಎಂದು ಇಂಟರ್ನ್ಯಾಷನಲ್ ಪ್ರಶ್ನೆ ಎಸೆದಾಗ ರಮಣ್ ತಬ್ಬಿಬ್ಬಾಗಿದ್ದ. ಇವನೆಲ್ಲೋ ರಾಧಾಳ ಹೋದ ಜನ್ಮದ ಬಂಧವೋ ಹೇಗೆ, ಬಂಧುವೋ ಹೇಗೆ, ವಿಚಿತ್ರವಾಗಿ ಪಾಯಸ ಮಾಡೋದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿದ್ದಾನೆ.
ಚಿಕ್ಕ, ಅಷ್ಟೇ ಅಷ್ಟೇ ಅಲ್ಲ, ಎಲ್ಲ ಕಾಯೂ ಒಂದಿನ ಹಣ್ಣಾಗಬೇಕು ಅಲ್ವಾ? ತೆಂಗಿನಕಾಯಿ ಯಾಕೆ ಹಣ್ಣಾಗಕ್ಕಿಲ್ಲ ಎಂದಾಗ ರಮಣ್ಣಿಗೆ ಸುಸ್ತಾಗಿತ್ತು. ಹೇಗಾದರೂ ಇವರನ್ನು ಮರ ಹತ್ತಿಸಬೇಕು ಎಂದುಕೊಂಡು, ಲೋ ಏನೋ ಸೈಂಟಿಸ್ಟ್ ಥರ ಕಂಡು ಹಿಡಿದ್ಬಿಟ್ಟೆ, ನಿನ್ನನ್ನು ನಾಸಾ ಕಡೆಯಿಂದ ಚಂದ್ರಲೋಕಕ್ಕೆ ಕಳುಹಿಸ್ತಾರೆ, ಅಲ್ಲಿ ನೀನು ಚಚ್ಚಿ ಬಿಸಾಕ್ತೀಯ ಎಂದಾಗ ಒಂದೇ ಸೆಕೆಂಡಿಗೆ ಓಡಿ ಹೋಗಿ ಗಂಟು ಮೂಟೆ ಕಟ್ಟಿಕೊಂಡು ಬಂದಿದ್ದ. ಚಕಿತಗೊಂಡ ರಮಣ್ ಎಲ್ಲೋ ಹೊರಟೆ ಎಂದಾಗ ಚಂದ್ರಲೋಕಕ್ಕೆ. ಯಾವ ಬಸ್ ಹೋಗ್ತದಣ್ಣೋ ಅಲ್ಲಿ ವಸಿ ಬಸ್ ಸ್ಟ್ಯಾಂಡ್ ತಾವ ಬಿಡ್ರಲ್ಲ, ನಾನು ಚಂದ್ರಲೋಕಕ್ಕೆ ಹೋಗಿದ್ದೆ ನಿಮಗೆ ಕಾಗದ ಬರಿತೀನಿ, ನೀವು ಅಕ್ಕನೂ ಬರಕಾಯ್ತದೆ ಎಂದಾಗ ರಮಣ್, ಎಲ್ಲ ಇವನ, ನಾವಿನ್ನೂ ಮಧುಚಂದ್ರಕ್ಕೆ ಹೋಗಿಲ್ಲ, ಇವನು ಚಂದ್ರಲೋಕಕ್ಕೆ ಕರೆಸಿಕೊಳ್ತಾನಂತೆ. ಗುರುವೇ ಬಸ್ ಹೋಗೋದಿಲ್ಲ ಅಲ್ಲಿ, ರಾಕೆಟ್ ಮೇಲೆ ಹೋಗಬೇಕು ಎಂದಾಗ ಚಿಕ್ಕ ಹಾವು ತುಳಿದವರ ಹಾಗೆ ಎಗರು ಬಿದ್ದಿದ್ದ. ನಡ್ಕೊಂಡು ಬೇಕಾದರೆ ಹೋಗ್ತೀನಿ, ಈ ನಾಯಿ ಕುನ್ನಿ ಮ್ಯಾಕೆಲ್ಲ ಹೋಗಕ್ಕಿಲ್ಲ, ಅದು ಈ ನನ್ನ ದುಶ್ಮನ್ ನಾಯಿ ರಾಕೆಟ್ ಮುಂಡೆದು ಮ್ಯಾಕೆಂತೂ ಆಯಕ್ಕೆ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ, ನೋ ವೇ ಎಂದು ಇರೋ ಬರೋ ಇಂಗ್ಲೀಷ್ ಎಲ್ಲಾನ ಜೋಡಿಸಿ ಕಡಾಖಂಡಿತವಾಗಿ ಆಗೋದೇ ಇಲ್ಲವೆಂದು ತಲೆಯಾಡಿಸಿ ಬಿಟ್ಟಿದ್ದ. ರಮಣ್ಣಿಗೆ ಪೇಚಿಗಿಟ್ಟುಕೊಂಡಿತ್ತು. ನಿನ್ನಂಥ ಬುದ್ಧಿವಂತನನ್ನು ಚಂದ್ರಲೋಕಕ್ಕೆ ಕಳುಹಿಸಿಬಿಟ್ರೆ ಭೂಮಿಗೆ ನಷ್ಟ ಅಲ್ವೇನೋ, ನೀನಿಲ್ಲೇ ಇರಬೇಕು, ಒಂದೊಂದೇ ಸಂಶೋಧನೆ ಮಾಡಬೇಕು ಎಂದಾಗ ಚಿಕ್ಕ ಮುನಿಯ ಸ್ವಲ್ಪ ಶಾಂತನಾಗಿದ್ದ. ಅಲ್ಲೇ ಅಡಗಿಕೊಂಡು ಮುಸಿ ಮುಸಿ ನಗುತ್ತಿದ್ದ ರಾಧಾಳತ್ತ, ನಮಗೊಂದು ಮಗು ಇದ್ದಿದ್ರೂ ಅದನ್ನು ಸಮಾಧಾನ ಮಾಡೋಕೆ ಇಷ್ಟು ಸಾಹಸ ಮಾಡಬೇಕಾಗಿ ಬರ್ತಿರ್ಲಿಲ್ವೋ ಏನೋ ಎಂದಾಗ ರಾಧಾ ಹಾಂ ಮಗುನಾ ಎಂದು ಕಣ್ಣು ಕೆಂಪಾಗಿಸಿದ್ದಳು. ತಲೆ ಕೆರೆದುಕೊಂಡು ಈಹಿ ಏನೋ ಫ್ಲೋನಲ್ಲಿ ಹೇಳಿಬಿಟ್ಟೆ ಎಂದು ಪೆಚ್ಚು ಪೆಚ್ಚಾಗಿ ನಕ್ಕಾಗ ಆಕಾಶದ ಕೆಳಗೆ ಜೋಳಿಗೆ ಅಗಲಿಸಿಕೊಂಡು ನಿಂತ್ಕೊಳ್ಳಿ, ಬೆಳ್ಳಕ್ಕಿಗಳು ತಂದು ಜೋಳಿಗೆಯಲ್ಲಿ ಹಾಕಿ ಹೋಗ್ತವೆ ಎನ್ನುತ್ತಿದ್ದಂತೆ ಚಿಕ್ಕ ತನ್ನ ಗಂಟು ಬಿಚ್ಚಿ ಅದರಲ್ಲಿದ್ದ ಬಟ್ಟೆಯೊಂದನ್ನು ಅಗಲಿಸಿಕೊಂಡು ಆಗಸದ ಕೆಳಗೆ ನಿಂತಿದ್ದ. ಒಂದಾದರೂ ಮಗು ಫ್ರೀ ಸಿಕ್ಕರೆ ಆಟ ಆಡಿಸಿಕೊಂಡು ಇರಬಹುದೆಂಬ ಆಸೆ ಚಿಕ್ಕನಿಗೆ. ಬೆಳ್ಳಕ್ಕಿ ಮಗುವನ್ನು ತಂದುಕೊಡಲಿಲ್ಲ. ಆದರೆ ಕಾಗೆ ಬಿಸಿಲಿನಲ್ಲಿ ನಿಂತ ಚಿಕ್ಕನಿಗೆ ಬೇಜಾರು ಪಡಿಸಬಾರದೆಂದು ಅವನ ತಲೆಯ ಮೇಲೆ ಹಿಕ್ಕೆ ಹಾಕಿ ಹೋಗಿತ್ತು. ಮರುದಿನ ಕಾಲೇಜಿಗೆ ಹೋದಾಗ ವಿದ್ಯಾರ್ಥಿಗಳೆಲ್ಲರೂ ವಾಪಸ್ಸು ಮನೆಗೆ ಹೋಗುತ್ತಿದ್ದರು. ಒಂದಷ್ಟು ಜನ ಅಲ್ಲಲ್ಲಿ ಗುಂಪು ಕಟ್ಟಿಕೊಂಡು ನಿಂತಿದ್ದರು. ರಾಧಾ ರಮಣರಿಗೆ ಏನು ನಡೆಯುತ್ತಿದೆ ಎಂದು ಅರ್ಥವಾಗಿರಲಿಲ್ಲ. ಸುಬೋಧ್ ತಾನಾಗಿಯೇ ಅವರತ್ತ ಬಂದು, ಅದೇ ಫಸ್ಟ್ ಇಯರ್ ಎ ಸೆಕ್ಷನ್ನಲ್ಲಿ ಅಖಿಲ ಅಂತ ಹುಡುಗಿ ಇದ್ಲಲ್ಲ, ಅವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಂತೆ, ಹಾಗಾಗಿ ಇವತ್ತು ಕಾಲೇಜಿಗೆ ರಜೆ ಎಂದು ಘೋಷಿಸಿದ್ದಾರೆ ಎಂದಾಗ ಇಬ್ಬರಿಗೂ ಸಿಡಿಲು ಬಡಿದ ಹಾಗಾಗಿತ್ತು.
ಸುಬೋಧ್ ಮುಂದುವರೆಸಿದ್ದ. ಡೆತ್ ನೋಟ್ ಬರೆದಿಟ್ಟಿದ್ದಾಳಂತೆ, ಮೋಸ ಮಾಡಿದ್ದಾರೆ ಅಂತೇನೋ ಸ್ಟೂಡೆಂಟ್ಸ್ ಮಾತಾಡ್ತಾ ಇದ್ರು. ಏನು ಯೂತೋ ಇವರೆಲ್ಲ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋದರೆ ಸತ್ತು ಹೋಗೋದಾ ಛೇ ಎಂದು ಬೇಸರ ವ್ಯಕ್ತಪಡಿಸಿದ್ದ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ವಿಡಿಯೋಗೆ ಒಂದು ಲೈಕ್ ಮಾಡ್ತಾ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.